ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಮ್ಮ ಬೆಂಗಳೂರು ಏನಕ್ಕೆ ಗೊತ್ತಾ ಫೇಮಸ್ಸು? ತುಂಬ ಇನ್ನೋವೇಟಿವ್ ಆಗಿ ಥಿಂಕ್ ಮಾಡ್ತಾರೆ, ಹೊಸದಾಗಿ ಏನಾದರೂ ಯೋಚನೆ ಮಾಡ್ತಾರೆ. ಬಿಸ್ನೆಸ್ಸು ಅಷ್ಟೇ, ಏನೋ ಒಂದು ಡಿಫ್ರೆಂಟ್ ಆಗಿರಬೇಕು ಅನ್ನೋ ಲೆಕ್ಕದಲ್ಲಿರ್ತಾರೆ. ಸೊ ಅಂಥ ಜಾಗಕ್ಕೆ ನಾನು ಇವತ್ತು ಕರ್ಕೊಂಬಂದಿದ್ದೀನಿ ನಿಮ್ಮನ್ನ. ಸಾಯಿಬಾಬಾ ದೇವಸ್ಥಾನ ಇದೆಯಲ್ವ, ಮಲ್ಲೇಶ್ವರಂ 13ನೇ ಕ್ರಾಸಲ್ಲಿರೋ ಸಾಯಿಬಾಬಾ ದೇವಸ್ಥಾನದ ಪಕ್ಕಕ್ಕೇ ಈಟ್ ರಾಜ ಅಂತ ಹೇಳಿ ಒಂದು ಜ್ಯೂಸ್ ಶಾಪ್ ಇದೆ. ಇದು ನನ್ನ ಫೇವ್ರೆಟ್ ಜ್ಯೂಸ್ ಶಾಪ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಸೀಬೆಹಣ್ಣು, ಅದರಲ್ಲೂ ಸೀಬೆಹಣ್ಣಿನ ಜ್ಯೂಸ್ ಇಲ್ಲಿ ಫೇಮಸ್. ಈ ರೀತಿಯಾಗಿ ಸೀಬೆಹಣ್ಣದು ಪಲ್ಪ್ ತೆಗೆದು ಅದರೊಳಗಡೆನೆ ಜ್ಯೂಸ್ ಹಾಕಿ ಕೊಡ್ತಾರೆ. ಈ ರೀತಿ 3 ಸರ್ತಿ ಫೀಲಿಂಗ್ ಹಾಕಿಕೊಡ್ತಾರೆ. 60 ರೂಪಾಯಿ ತೊಗೊತಾರೆ. ಉಪ್ಪು ಖಾರದ ಪುಡಿ ಅದಕ್ಕೆ ಸುತ್ತ ಹಾಕಿಕೊಟ್ಟಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಚಟ್ಪಟ ಅನ್ನೋ ಹಾಗೆ ಇರುತ್ತೆ. ಯಾರಾದರೂ ಮಲ್ಲೇಶ್ವರಂ ಕಡೆ, ರಾಜಾಜಿನಗರ್ ಕಡೆ, ಬಸವೇಶ್ವರ ನಗರ ಅಂದರೆ ಮಲ್ಲೇಶ್ವರಂ ಸುತ್ತಮುತ್ತ ಓಡಾಡುವಂಥವ್ರು ಇಲ್ಲಿ ಒಂದ್ಸಲಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಬೇಕಾದಷ್ಟು ಜ್ಯೂಸ್ಗಳಿದೆ. ಆ್ಯಂಡ್ ಇವ್ರದ್ದು ಖುಷಿ ಏನಪ್ಪ ಅಂತ ಅಂದರೆ, ಭಾರತ ದೇಶದ ಮೊದಲನೇದು ಇದು ಝೀರೋ ವೇಸ್ಟೇಜ್ ಇರುವಂತಹ ಜ್ಯೂಸ್ ಶಾಪು. ನಿಮಗೆ ಇಲ್ಲಿ ಟಿಶ್ಯೂ ಸಿಗಲ್ಲ, ಪೇಪರ್ ಕಪ್ ಸಿಗಲ್ಲ, ಆಮೇಲೆ ಸ್ಟ್ರಾಗಳು ಸಿಗಲ್ಲ, ಏನೂ ಇಲ್ಲ. If in case ನೀವು ಸೀಬೆ ಹಣ್ಣಿಂದು ಇದನ್ನು ಹಾಕ್ಕೊಟ್ಟಿದ್ದಾರಲ್ವ ಇವಾಗ ಜ್ಯೂಸು, ಅದು ಖಾಲಿ ಆದಮೇಲೆ ಆ ಸೀಬೆ ಹಣ್ಣು ತಿಂದಿಲ್ಲ ಅಂದರೆ 10 ರೂಪಾಯಿ ನೀವೇ ಕೊಡಿ ಅಂತ ಕೇಳ್ತಾರೆ. ಸೊ ಈ ರೀತಿಯಾಗಿರುವಂತಹ ಒಂದು ಒಳ್ಳೆ ಇನ್ನೋವೇಟಿವ್ ಆಗಿ ಥಿಂಕ್ ಮಾಡಿರುವಂತಹ ಬಿಸ್ನೆಸ್ಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ನನಗನ್ಸುತ್ತೆ. ಸೊ ಇದಾಗಿತ್ತು ನನ್ನ ವಿಡಿಯೋದ ವಿಶೇಷ. ಮತ್ತೊಂದು ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.